Bagalkote ಯ Karuru ಪಟ್ಟಣದಲ್ಲಿ ಸರಣಿ ಕಳ್ಳತನ ನಡೆದಿದೆ. ರಾತ್ರಿ ವೇಳೆ ಎಂಟು ಅಂಗಡಿಗಳ ಸರಣಿ ಕಳ್ಳ ಕಳ್ಳತನ ನಡೆದಿರೋದು. Bagalkote ಜಿಲ್ಲೆ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಸರಳಿ ಸರಣಿ ಕಳ್ಳತನಗಳು ನಡೀತಾ ಇದ್ದಾವೆ. ಹೀಗಾಗಿ ಪದೇ ಪದೇ ಕಳ್ಳತನಗಳು ನಡೀತಾ ಇರೋದ್ರಿಂದ ಪೊಲೀಸರು ಏನ್ ಮಾಡ್ತಿದ್ದಾರೆ, ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿಯೇ ಹುಟ್ಕೊಳ್ತಾ ಇದೆ. ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ನಡೀತಾ ಇರುವಂತ ಸರಣಿ ಕಳ್ಳತನಗಳು, ಶುಕ್ರವಾರ ತಡರಾತ್ರಿ ನಡೆದಂತ ಸರಣಿ ಕಳ್ಳತನ. ಟೈಲ್ಸ್ ಇರಬಹುದು, ಬೇಕರಿ, ಗ್ಯಾರೇಜ್, ಹಾರ್ಡ್ವೇರ್ ಅಂಗಡಿಯಲ್ಲೂ ಕೂಡ ಕಳ್ಳತನಗಳು ನಡೀತಾ ಇವೆ. ಸಿಸಿಟಿವಿಯ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಕೈ ಚಳಕ ಸರಿಯಾಗಿದೆ. ಕೆರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿವೆ. ಒಟ್ಟು ಎಂಟು ಅಂಗಡಿಗಳ ಕಳ್ಳತನ ಆಗಿದೆ. ಅದು ಬೇಕರಿ ಇರ್ಬೋದು, ಗ್ಯಾರೇಜ್ ಇರ್ಬೋದು, ಹೀಗೆ ಬೇರೆ ಬೇರೆ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದಾರೆ ಕಳ್ಳರು. ಅಲ್ಲಿ ಇರುವಂಥ ವಸ್ತುಗಳನ್ನ ಕದ್ದು ಮಾರಾಟ ಮಾಡುವಂಥ ಕೆಲಸನೇ ಇವ್ರದ್ದು. ಶುಕ್ರವಾರ ತಡರಾತ್ರಿ ನಡೆದಂಥ ಸರಣಿ ಕಳ್ಳತನ ಘಟನೆಗಳು, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಟೈಲ್ಸ್, ಬೇಕರಿ, ಗ್ಯಾರೇಜ್, ಹಾರ್ಡ್ವೇರ್ ಅಂಗಡಿಗಳಲ್ಲಿ ಕದೀಮರು ಕಳ್ಳತನ ಮಾಡಿದ್ದಾರೆ.
ಹೋಗ್ಬಿಟ್ಟಾರೆ. ಲಾಸ್ಟ್ ಒಂದು ಆರು ಸಾವಿರ ರೂಪಾಯಿ ಲಾಸ್ ಆಗೈತೆ ಸರ್. ಈಗೇನು ಹೇಳಿ ಸರ್.
ಡ್ರಾ ಐತ್ರಿ. ಡ್ರಾ ಒಳಗೆ ಏನಂತ ಇದು ಮಾಡಿದ್ರೆ ಇದೊಂದು ಡ್ರಾ ಹೊಡೆದಿದ್ರಿ. ಡ್ರಾ ಒಂದು ಎ ಸೆವೆನ್ ಹನ್ನೊಂದು ನೂರು ರೂಪಾಯಿ ಐತ್ರಿ ಡ್ರಾ ಮ್ಯಾಗ ಇದೊಂದು.
ನಮ್ಮ ತಮ್ಮನ ಅಂಗಡಿ ತುಡುಗಾಗೈತ್ರಿ. ನಮ್ಮ ತಮ್ಮನ ಅಂಗಡಿ ನೋಡ್ರಿ, ಇಲ್ಲಿ ಎಲ್ಲ ಇದೆಲ್ಲ ಕಟ್ ಗಿಟ್ ಮಾಡಿ ತಗೊಂಡ್ ಹೋಗ್ಯಾರ. ಇದು ತುಡುಗಾಗಿದ್ದೈತಿ ನಮ್ಮ ತಮ್ಮನ ಅಂಗಡಿ. ಆದ್ರೆ ಯಾರ್ ಕಡ್ರ ಏನ್ ಮಾಡ್ಯಾರ ಏನೋ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದು ಪೊಲೀಸರು ಇದ್ರ ಮ್ಯಾಗ ಕಾನೂನು ಕ್ರಮ ತೆಗೆದುಕೊಳ್ತೀವ್ರಿ ಅಂತ ಹೇಳಿ ಹೇಳ್ಯಾರ. ಆದ್ರೆ ಇವನು ಸಣ್ಣ ಪುಟ್ಟ ಇವು ಸಾಮಾನ್ ಗಿಮಾನ ಎಲ್ಲಾ ತಗೊಂಡ್ ಹೋಗ್ಯಾರ. ಅವ ನಮ್ಮ ತಮ್ಮ ಊರಿಗೆ ಹೋಗ್ಯಾನ, ಅವ ಬಂದ್ಮೇಲೆ ನಮ್ಗೆಲ್ಲಾ ವಿಷಯ ಗೊತ್ತಾಗ್ತೈತಿ. ಆದ್ರೆ ನಮ್ಮ ತಮ್ಮನ ಅಂಗಡಿಗೆ ಇಷ್ಟು ತುಡುಗ್ ಮಾಡಿ ಇದು ಆಕ್ಷನ್ ತಗೊಂತೀನಿ ಅಂತೇಳಿ ಪೊಲೀಸರು ಹೇಳ್ಯಾರ. ಆದ್ರ ಆದಷ್ಟು ಪೊಲೀಸರ ಇದು ಏನೇನ್ ನಮ್ಮ ತಮ್ಮನ ಅಂಗಡಿ ತುಡುಗಾಗೈತಿ.
ಇಬ್ರು ಅವ್ರ ಆಡ್ರಿ. ಬಾಬು ಹೇಳಿ ಏನೇನಾಗ್ಯಾವ?
ಮ್ಯಾಗ ಹೆಜ್ಜೆ ಗುರುತು ಪದ್ಧತಿ ಮಾಡ್ಯಾವ ಅಂತ ನೋಡಪ್ಪ. ರಾಹುಲ್ ಹತ್ತಿದ ಮನ್ಯಾಗ.
ನಮ್ದು ನಾಲ್ಕು ಫೋರ್ ಅಲ್ಲಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಸರಣಿ ಕಳ್ಳತನಗಳು ನಡೆದಿರೋದು, ಶೀಟ್ಸ್ ಹಾಕಿರುವಂತ ಅಂಗಡಿಯನ್ನು ಬಿಟ್ಟಿಲ್ಲ, ಅಲ್ಲೂ ಕೂಡ ಬಂದಿಳಿದು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಕೆಲ ಸಿಸಿಟಿವಿ ದೃಶ್ಯಗಳು ಕೂಡ ಇದ್ದಾವೆ. ಇದು ಯಾವ ಗ್ಯಾಂಗು, ಯಾವಾಗಿಂದ ಕಳ್ಳತನ ನಡೀತಿರೋದು, ಇದ್ರ ಬಗ್ಗೆ ಏನು ಡೀಟೇಲ್ಸ್ ಇದೆ?
ಖಂಡಿತ ಕಳೆದ ಒಂದು ತಿಂಗಳಿನಿಂದ ಸಾಕಷ್ಟು Bagalkote ಜಿಲ್ಲೆಯ ಬಾದಾಮಿ ತಾಲೂಕಿನ ಕರ್ ಕೆರೂರು ಪಟ್ಟಣದಲ್ಲಿ ಸಾಕಷ್ಟು ರೀತಿ ಇಂಥದ್ದೇ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಕೆರೂರು ಪಟ್ಟಣದಲ್ಲಿ ಕಳೆದ ಹಿಂದ ಹದಿನೈದು ದಿನಗಳ ಹಿಂದೆ ಕೂಡ ಏನು ಸಣ್ಣ ಪುಟ್ಟ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಬೀದಿ ಬದಿ ವ್ಯಾಪಾರಸ್ಥರ ಜೊತೆಗೆ ಏನಪ್ಪಾ ಅಂತಂದ್ರೆ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಏನು ವ್ಯಾಪಾರವನ್ನ ಮಾಡ್ತಾರೆ ಅಂತ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಈಗ ಕಳ್ಳತನಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಅಲ್ಲಿ ಸೀಟ್ಗಳನ್ನ ಕಟ್ ಮಾಡಿ, ಅಂದ್ರೆ ಬೇಕರಿ ಆಗಿರ್ಬಹುದು, ಟೈಲ್ಸ್ ಅಂಗಡಿ ಮಾರ್ಕೆಟ್ ನ ಮಾಲೀಕರು ಗ್ಯಾಂಗ್ ಒಂದು ಆ ಏನು ಅಟ್ಟಹಾಸವನ್ನ ಕೂಡ ಮೆರೆದಿರುವಂತದ್ದು. ಅಂದ್ರೆ ಸಣ್ಣ ಪುಟ್ಟ ಅಂಗಡಿಗಳ ಮೇಲೆ ಟಾರ್ಗೆಟ್ ಮಾಡಿ ಅಲ್ಲಿ ಅಲ್ಲಿರ್ತಕ್ಕಂತ ಪತ್ರ ಶೆಡ್ಗಳನ್ನ ಕೊರೆದು ಹಿಂಬಾಗಿಲಿನಿಂದ ಹೋಗಿ ಅಂತ ಅಂಗಡಿಗಳನ್ನೇ ಟಾರ್ಗೆಟ್ ಮಾಡಿ ಅಲ್ಲಿರ್ತಕ್ಕಂತ ಹದಿನೈದು ಸಾವಿರ ಮತ್ತು ಈ ಸಣ್ಣ ಪುಟ್ಟ ಏನು ವ್ಯಾಪಾರವನ್ನ ಮಾಡಿ ಉಳುಮೆಯನ್ನ ಮಾಡಿ ಇಟ್ಕೊಂಡಿರ್ತಕ್ಕಂತ ಹಣವನ್ನೇ ಎರಗಿಸಿರ್ತಕ್ಕಂತ ಕಳ್ಳರು ಈಗ ಪರಾರಿಯಾಗಿರುವಂತದ್ದು. ಕೆರೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳೆದ ಹದಿನೈದು ದಿನಗಳಿಂದ ಒಂದು ನಾಲ್ಕು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರುವಂತದ್ದು. ಈಗ ಸದ್ಯ ಎಂಟು ಅಂಗಡಿಗಳ ಮೇಲೆ ಮತ್ತೆ ಕಳ್ಳತನ ಆಗಿರುವಂತದ್ದು. ಈ ಈ ಕಳ್ಳತನಕ್ಕೆ ಆ ಕಳ್ಳರ ಗ್ಯಾಂಗ್ ಯಾವ್ದಿದೆ ಅನ್ನೋದನ್ನ ಈಗಾಗಲೇ ಪೊಲೀಸರು ಕೂಡ ಬೆನ್ನಟ್ಟಿರುವಂತದ್ದು. ಪ್ರಮುಖವಾಗಿ ಏನು ಬಾದಾಮಿ ಸಿ ಪಿ ಆಗಿರ್ತಕ್ಕಂಥ ಬನ್ನಿ ಅವರು ಮತ್ತು ಅವರು ಎರಡು ತಂಡಗಳನ್ನ ರಚನೆ ಮಾಡಿದ್ದೀವಿ ಅನ್ನುವಂತ ಮಾಹಿತಿಗಳನ್ನ ಕೂಡ ಈಗಾಗಲೇ ಹೇಳಿರುವಂತದ್ದು. ಯಾವ ರೀತಿಯಾಗಿ ಕಳ್ಳರನ್ನ ಹಿಡಿತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಓಕೆ, thank you ಗುರು ಮಾಹಿತಿಗೆ.